Guns and Roses ಚಿತ್ರದ ನಾಯಕ ಆ, arjun ಅವರು ನಮ್ಮ ಜೊತೆ ಇದ್ದಾರೆ. ಟೈಟಲ್ ಹೇಳ್ದಂಗೆ ಗನ್ಸ್ ಮಾಸ್ ಮತ್ತೆ ರೋಸಸ್ ಲವ್ ಎರಡಕ್ಕೂ ರೆಡಿ ಇದ್ದಾರಾ? ಕೇಳ್ಕೊಂಬರೋಣ ಬನ್ನಿ. ನಮಸ್ತೆ arjun ಅವರೇ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಹೆಂಗೆ? ಚೆನ್ನಾಗಿ.
ನಾನು ಸೂಪರ್ ಆಗಿದ್ದೀನಿ. ಸೊ ಗನ್ಸ್ ಅಂಡ್ ರೋಸಸ್ ಇವತ್ತು ಮುಹೂರ್ತ ನಡೆದಿದೆ. ಸೊ ನೀವು ನಿಮ್ಮ ಪ್ರಿಪ್ರೇಷನ್, ನಿಮ್ಮ ಪಾತ್ರದ ಬಗ್ಗೆ, ಮತ್ತೆ ನೀವು ಫಸ್ಟ್ ಟೈಮ್ ಆಕ್ಟ್ ಮಾಡ್ತಿರೋದು.
So Drona Creations and company introduce ಮಾಡ್ತಿದ್ದಾರೆ. Title Guns and Roses. So Guns and Roses ಅಂದ ತಕ್ಷಣ ನನಗೆ ಒಂದು ಆಕ್ಷನ್ ಡೆಬ್ಯೂ ಮಾಡಬೇಕಿತ್ತು.
ಓಕೆ.
ಆ್ಯಂಡ್ ನನ್ನ ಲಕ್ ಪ್ರ ನನಗೆ ತುಂಬ ಇಷ್ಟ ಆಯಿತು ಸ್ಕ್ರಿಪ್ಟ್, ತುಂಬ ಫ್ರೆಶ್ ಆಗಿದೆ, ಯಾರು ಟಚ್ ಮಾಡಿಲ್ಲ. ನಮ್ಮ ಶರತ್ ರೈಟರ್ ಅವ್ರು ಏನು ಹೇಳಿದ ಪ್ರಕಾರ ಡ್ರಗ್ ಮಾಫಿಯಾ ಅಂತ ಏನಿದೆ, ಸೊ ಅದನ್ನ ಆಕ್ಷನ್ ಬೇಸ್ ಸಿಂಕ್ ಮಾಡಿಕೊಂಡು ಆಬ್ವಿಯಸ್ಲಿ ಆಕ್ಷನ್ ಮತ್ತೆ ಲವ್, ಸೊ ಎರಡು ಟ್ರ್ಯಾಕ್ ಚೆನ್ನಾಗಿ ವರ್ಕೌಟ್ ಆಗಿದೆ, action and love. So debut ಇನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಕೋಸ್ಟಾರ್ ಆಗಿ ಯಶ್ವಿಕಾ ಅವರಿದ್ದಾರೆ. ಸೊ ಒಳ್ಳೆ ಟೀಮ್ ಅಂಡ್ ನಮ್ಮ ಡೈರೆಕ್ಟರ್ ಸರ್ ಡ್ರೀಮ್ ಬೇರೆ ಇದು. ಸೊ ನಮ್ಮ ಪ್ರೊಡ್ಯೂಸರ್ ನಟರಾಜ್ ಸರ್ ನನ್ನನ್ನು ಪರಿಚಯ ಮಾಡ್ಕೊಡ್ತಿರೋದಕ್ಕೆ ಇಂಡಸ್ಟ್ರಿಗೆ. So thank you so much.
ನಿಮ್ಮ ತಂದೆಯವರು ಅಜಯ್ ಕುಮಾರ್ ಅವರು ಸೆಂಟಿಮೆಂಟ್ ಸಿನಿಮಾಗಳಿಗೆ ಕತೆ ಬರೆಯೋದ್ರಲ್ಲಿ ಎತ್ತಿದ ಕೈ. ನೀವು ಪೋಸ್ಟರ್ ನೋಡ್ತಾ ಇದ್ರೆ out and out action hero ತರ ಕಾಣ್ತಾ ಇದ್ದೀರಾ.
ಅವ್ರ ಟ್ರೆಂಡ್ ತಕ್ಕಂತೆ ಸಿನಿಮಾಗಳು ಮಾಡ್ಕೊಂಡ್ ಬಂದಿದ್ದಾರೆ. ಬಟ್ ನಮ್ಮ ಅಪ್ಪನಿಗೆ ತುಂಬಾ ಜಾಸ್ತಿ ಕೈ ಹಿಡ್ದಿರೋದ್ ಬಂದು ಸೆಂಟಿಮೆಂಟ್ ಅಂತಾನೆ ಹೇಳ್ಬೋದು. ಬಟ್ ನನ್ನ I to ಪರ್ಸನಾಲಿಟಿಗೆ like past two three years ನಾನು ಏನು ಇದು ಇಲ್ಲೇನು ಅಷ್ಟೊಂದು ಈಸಿನೂ ಅಲ್ಲ ಇಂಡಸ್ಟ್ರಿಗೆ ಬರೋದಕ್ಕೆ.
ಹೌದೌದು.
ಸೊ ನಾನು ಒಂದ್ ಟೂ ತ್ರೀ ಇಯರ್ಸ್ ಸೈಕಲ್ ಹೊಡೆದು ನಮ್ಮಪ್ಪ ಹೇಳ್ತಾನೆ ಇದ್ರು, ಇಲ್ಲಿ ನಿನ್ ಕೆಲಸ ಕಲೀಲೇಬೇಕಾಗತ್ತೆ, ಇಲ್ಲಿ ನೀನ್ ಏನಾದ್ರು ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಆದಂತಹ ತಯಾರಿಗಳು ಮಾಡ್ಕೊಂಡ್ ಬರ್ಬೇಕಾಗತ್ತೆ, ಹಂಗೆ ಹಿಂಗೆ ಅಂತ. ಸೊ ಇವಾಗ ಫೈನಲಿ ಏನಾಗಿದೆ ಅಂತಂದ್ರೆ, ನಾನು ಅದೇನಂತ ಹೇಳ್ಬೇಕು ಅಂತ ಗೊತ್ತಿಲ್ಲ, ಬಟ್ ನನ್ನ ಒಂದು ಔಟ್ಲುಕ್ ನೋಡಿ ನನ್ಗೊಂದು ನನ್ಗೆ ಬರ್ತಿರೋ ಒಂದು ಸ್ಕ್ರಿಪ್ಟ್ಗಳು ಒಂದಷ್ಟು ಆಕ್ಷನ್ ಬೇಸ್ಡ್ ಇರ್ತಿತ್ತು. I always wanted to be an action hero. So ಏನೋ ಗಾಡ್ script.
ಇಲ್ಲ ಇಲ್ಲ, ಅದು ಖಂಡಿತವಾಗ್ಲು ನಿಮ್ಮನ್ನ ನೋಡಿದ್ರೆ ನಿಮ್ಮ ಹೈಟ್ಗೆ, ಆ ಲುಕ್ಗೆ, ನಿಮ್ ಒಳಗಡೆ ಇರೋ ಫೈರ್ ಗೊತ್ತಾಗ್ತಾ ಇದೆ. ಆ ಪೋಸ್ಟರ್ ನೋಡ್ತಾ ಇದ್ರೇನೆ ಎಲ್ಲರೂ ನಿಮ್ಗೆ ಎನ್ಕರೇಜ್ ಮಾಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ನಮ್ ಸಪೋರ್ಟ್ ಸಹ ನಿಮ್ಗೆ ಖಂಡಿತ ಇರುತ್ತೆ.
Thank you so thank you.
ಒಳ್ಳೆ ಚಿತ್ರ ಕೊಡಿ Kannada ಇಂಡಸ್ಟ್ರಿಗೆ, Kannada ಜನತೆಗೆ.
ಪಕ್ಕ ಪಕ್ಕ thank you so much. ನಾನು ಎಲ್ಲರನ್ನೂ ಇದನ್ನೇ ಕೇಳೋದಕ್ಕೆ ಇಷ್ಟಪಡ್ತೀನಿ. ಹೊಸಬ್ರು ಟ್ರೆಂಡ್ ನಡೀತಾ ಇದೆ, ಈಗಲೇ ನೋಡ್ಬೋದು ಹೊಸಬ್ರದ್ದು ಯಾವ್ಯಾವ ತರ ಡೇ ಡೆವಿಲ್ ಮುಸ್ತಫಾ ಆಗಿರ್ಬೋದು, ಹಾಸ್ಟೆಲ್ ಹುಡುಗರು ಆಗಿರ್ಬೋದು, ಎಲ್ಲ ವರ್ಕೌಟ್ ಆಗ್ತಿದೆ.
ಹ್ಮ್ ಹ್ಮ್
ಸೊ ಸಿನಿಮಾ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಜನ ಬಂದು ನೋಡೇ ನೋಡ್ತಾರೆ. ಸೊ ಅದಕ್ಕಾದಂತಹನೇ ರೆಗ್ಯುಲರ್ ರೊಟೀನ್ ಪ್ಯಾಟರ್ನ್ಗಳು ಬಿಟ್ಟು ಇದು ತುಂಬಾ ಚೆನ್ನಾಗಿದೆ, ಇದು ವರ್ಕೌಟ್ ಆಗೋ ಲಕ್ಷಣಗಳೆಲ್ಲ ಕಾಣಿಸ್ತಿತ್ತು ನಮಗೆ ಸ್ಕ್ರಿಪ್ಟ್ ಕೇಳಿದಾಗ. ಸೊ ಇದನ್ನೇ ಇನ್ನ ಡೆಬ್ಯೂ ಆಗಿ ಮಾಡ್ಬೋದು, ಇದು ವರ್ಕೌಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಮುಂದೆ ಬರ್ತಿದೀವಿ. ಸೊ ನಮ್ ಕೆಲಸ ನಾವು ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಮಾಡೇ ಮಾಡ್ತೀವಿ. ಮಿಕ್ಕಿರೋ ದೇವ್ರಿಗೆ ಮತ್ತೆ ನಮ್ಮ ಕರ್ನಾಟಕದ ಜನತೆಗೆ ಬಿಡ್ತೀವಿ. ಸೊ ನಿಮ್ಮ ಒಂದು ಸಪೋರ್ಟು ಕೂಡ, ಅವರ ಆಶೀರ್ವಾದ ಎಲ್ಲಾನು ನಮಗ್ ಬೇಕು. So thank you so much.
ನಿಮ್ಗೆ ಪರ್ಸನಲ್ ಆಗಿ ಆಲ್ the best ಹೇಳ್ತೀನಿ. ಕಂಗ್ರ್ಯಾಚುಲೇಷನ್ಸ್ ಫಸ್ಟ್ ಸಿನಿಮಾ, ಮತ್ತೆ ಆಲ್ the best. ಚೆನ್ನಾಗಿ ಬರಲಿ ಸಿನಿಮಾ, ಒಳ್ಳೇದಾಗ್ಲಿ ನಿಮ್ಗೆ.
Thank you, thank you so much. Gandhadagudi Creations ಅವ್ರಿಗೂ ಕೂಡ ಸಬ್ಸ್ಕ್ರೈಬರ್ಸ್ ಇನ್ನೂ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಬೇಕು ನಿಮಗೆ. All the best and thank you so much for the wishes. Thank you.